ನಮಸ್ಕಾರ ಸ್ನೇಹಿತರೆ, 30 ದಿನದಲ್ಲಿ ಹೇಗೆ ದಪ್ಪ ಆಗಬೇಕು ಅನ್ನೋ ವಿಡಿಯೋದಲ್ಲಿ ನಾನು ಒಂದು ವರ್ಕೌಟ್ ರೂಟೀನ್ ಹೇಳ್ತೀನಿ ಅಂತ ಅಂದಿದ್ದೆ. ಅದು ನಿಮ್ಮ ಮಸಲನ್ನು ಹೆಚ್ಚು ಮಾಡಿ ನೀವು ಆಕರ್ಷಕವಾಗಿ ಕಾಣಲು ತುಂಬ ಸಹಾಯವಾಗುವ ಒಂದು ವರ್ಕೌಟ್ ರೂಟೀನ್. ಅದನ್ನು ತಿಳಿದುಕೊಳ್ಳೋಣ ಬನ್ನಿ. ನನ್ನ ಈ 30 ದಿನದಲ್ಲಿ ದಪ್ಪವಾಗುವ ಸೀಕ್ರೆಟ್ ವಿಡಿಯೋವನ್ನು ನೀವು ನೋಡಿದ್ದೀರಿ. ಅಷ್ಟೇ ಅಲ್ಲ, ನಾನು ಮಾಡಿದ ಎಲ್ಲ ವಿಡಿಯೋಕ್ಕಿಂತ ಅತಿ ಹೆಚ್ಚು ವ್ಯೂಸ್ ನೀಡಿದ್ದೀರಿ. ಅದಕ್ಕೆ ನಾನು ನಿಮಗೆ ತುಂಬ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಾನು ಆ ವಿಡಿಯೋದಲ್ಲಿ ಪ್ರಾಮಿಸ್ ಮಾಡಿದ್ದ ಹಾಗೆ ನಿಮಗಾಗಿ ಒಂದು ಒಳ್ಳೆಯ ವರ್ಕೌಟ್ ರೂಟೀನ್ ಹೇಳ್ತೀನಿ. ಅದನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ನೀವು ಮಸಲ್ ಗ್ರೋತ್ ಮಾಡಬೇಕು ಅಂದರೆ ಇದೊಂದು ವಿಷಯ ನಿಮ್ಮ ತಲೆಯಲ್ಲಿ ಇರಲೇಬೇಕು. ನಿಮ್ಮ ದೇಹ ತೆಳ್ಳಗೆ ಇದ್ದರೆ ನಿಮ್ಮ ವರ್ಕೌಟ್ ಬೇರೆ ಥರ ಇರುತ್ತೆ. ನೀವು ದಪ್ಪ ಇದ್ದರೆ ನಿಮ್ಮ ವರ್ಕೌಟ್ ರೂಟೀನ್ ಬೇರೆ ಥರ ಇರುತ್ತೆ. ಈ ವಿಡಿಯೋದಲ್ಲಿ ತೆಳ್ಳಗಿದ್ದವರು ಯಾವ ರೀತಿ ವರ್ಕೌಟ್ ಮಾಡಬೇಕು, ದಪ್ಪಗಿದ್ದವರು ಯಾವ ರೀತಿ ವರ್ಕೌಟ್ ಮಾಡಬೇಕು ಅಂತ ವಿವರವಾಗಿ ಹೇಳುತ್ತೇನೆ. ಇದು ನಾನು ಸ್ಟಡಿ ಮಾಡಿ ಮತ್ತು ನನ್ನ ಗುರುಗಳು ಹೇಳಿದ್ದ ವರ್ಕೌಟ್. ಇದನ್ನು ಯಾರು ಬೇಕಾದರೂ ಫಾಲೋ ಮಾಡಿ ದಪ್ಪ ಆಗಬಹುದು ಅಥವಾ ಸ್ಲಿಮ್ ಆಗಿ ಚೆನ್ನಾಗಿ ಕಾಣ್ಬೋದು. ಹಾಗಾದರೆ ಏನು ಅದು ಅಂತ ನೋಡೋಣ ಬನ್ನಿ. ಮೊದಲು ತೆಳ್ಳಗಿದ್ದವರು ಹೇಗೆ ಬಾಡಿ ಡೆವಲಪ್ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಜಿಮ್ ಅಥವಾ ವ್ಯಾಯಾಮ ಅಂದ ಮೇಲೆ ಮುಖ್ಯವಾಗಿ ಬರುವುದು ಆಹಾರ ಮತ್ತು ವರ್ಕೌಟ್ ರೂಟೀನ್. ತೆಳ್ಳಗಿದ್ದವರು ನಾನು ಹೇಳಿದ ಈ ರೀತಿ ಫಾಲೋ ಮಾಡಲೇಬೇಕು. ಏನು ಅಂದರೆ, ನೀವು ಜಿಮ್ಗೆ ಹೋಗ್ತಾ ಇದ್ರೆ ಮೂರು ಹೊತ್ತು ಸಿಕ್ಕಿದ್ದನ್ನು ಸಖತ್ತಾಗಿ ತಿನ್ನಬೇಕು. ಅದು ಇದು ಅಂತ ನೋಡಲೇಬಾರ್ದು. For example, ice cream, pizza, burger, ರೊಟ್ಟಿ, ಅನ್ನ, ನಿಮಗೆ ಏನು ಬೇಕೋ ಅದನ್ನು ಮನಸ್ಸೋ ಇಚ್ಛೆ ತಿನ್ನಲೇಬೇಕು. ನಂತರ ನೀವು ಜಿಮ್ನಲ್ಲಿ ಹೋದಾಗ ಈ ಒಂದು ಸೂತ್ರ ನಿಮ್ಮ ತಲೆಯಲ್ಲಿ ಇರಲೇಬೇಕು. ಅದು ಏನು ಅಂದರೆ, ಕಡಿಮೆ Repetition, High Weight ಎಕ್ಸಸೈಸ್ ಮಾಡಲೇಬೇಕು. ಇನ್ನೊಂದ್ಸಲ ಹೇಳ್ತೀನಿ, ಕಡಿಮೆ Repetition, High Weight ಎಕ್ಸಸೈಸ್ ಮಾಡಲೇಬೇಕು. ಉದಾಹರಣೆಗೆ, ನೀವು ಬೈಸೆಪ್ಸ್ ವರ್ಕೌಟ್ ಮಾಡುತ್ತಿದ್ರೆ ಜಾಸ್ತಿ ವೇಟ್ ಇರುವ ಡಂಬಲ್ ಅನ್ನು ತೆಗೆದುಕೊಳ್ಳಬೇಕು. ಅದು ನಿಮ್ಮ ಕೈಯಲ್ಲಿ 5ರಿಂದ 6 ಸಲ ಮಾತ್ರ ಎತ್ತೋದಕ್ಕೆ ಸಾಧ್ಯವಾಗಿರಬೇಕು ಮತ್ತು 4ರಿಂದ 5 ಸಲ ಮಾತ್ರ ರಿಪಿಟೇಷನ್ ಮಾಡಬೇಕು. ಈ ಥರ ನೀವು ಮೂರು ಸೆಟ್ಗಳನ್ನು ಮಾಡಬೇಕು. ಆಮೇಲೆ ಬೇರೆ ವ್ಯಾಯಾಮಕ್ಕೆ ಹೋಗಬೇಕು. ಈ ಥರ ಮಾಡುವುದರಿಂದ ನಿಮ್ಮ ಮಸಲ್ಸ್ ಫಾಸ್ಟಾಗಿ ಬೆಳೆಯೋದಕ್ಕೆ ಶುರುವಾಗುತ್ತದೆ. ನಿಮ್ಮ ವರ್ಕೌಟ್ ರೂಟೀನ್ ಚಾರ್ಟ್ ಈ ಥರ ಸಿದ್ಧಪಡಿಸಿಕೊಳ್ಳಿ. ಸೋಮವಾರ ಚೆಸ್ಟ್ ಮತ್ತು ಟ್ರೈಸೆಪ್ಸ್ ಮಾಡಿ, ಮಂಗಳವಾರ ಬ್ಯಾಕ್ ಮತ್ತು ಬೈಸೆಪ್ಸ್ ಮಾಡಿ, ಬುಧವಾರ ಲೆಗ್ ಮತ್ತು ಸ್ಟಮಕ್ ಮಾಡಿ, ಗುರುವಾರ ನೀವು ರೆಸ್ಟ್ ಮಾಡಲೇಬೇಕು. ಮತ್ತು ಶುಕ್ರವಾರ ಚೆಸ್ಟ್ ಮತ್ತು ಟ್ರೈಸೆಪ್ಸ್ ಮಾಡಿ, ಸ್ಯಾಟರ್ಡೇ ಬ್ಯಾಕ್ ಮತ್ತು ಬೈಸೆಪ್ಸ್ ಮಾಡಿ, ಸಂಡೇ ರೆಸ್ಟ್ ಮಾಡಿ. ನೀವು ವಾರದಲ್ಲಿ 5 ದಿನ ವ್ಯಾಯಾಮ, 2 ದಿನ ರೆಸ್ಟ್ ಮಾಡೋದ್ರಿಂದ ನಿಮ್ಮ ಮಸಲ್ಸು ಜಲ್ದಿ ಗ್ರೋತ್ ಆಗ್ತಾವು. ನಾ ಹೇಳಿದ್ನಲ್ಲ, ನಿಮ್ಮ ತಲೆಯಲ್ಲಿ ಒಂದಿರಬೇಕು, ಹೈ ವೇಟು ಲೋ ರೆಪಿಟೇಷನ್. ಇದೊಂದು ಇದ್ರೆ ಸಾಕು, ನೀವು ಜಿಮ್ನಲ್ಲಿ ಅತಿ ಹೆಚ್ಚು ಮಸಲ್ ಗ್ರೋತ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಒಂದು ತಿಂಗಳು ಬಿಟ್ಟು ಕಮೆಂಟ್ ಮಾಡಿ ನಿಮ್ಮ ಬಾಡಿ ಎಷ್ಟು ಗ್ರೋತ್ ಆಗಿದೆ ಅಂತ. ಧನ್ಯವಾದಗಳು.